ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನೊಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ತುಂಬ ದಿನ ಆಯಿತು ವಿಡಿಯೋ ಮಾಡಿ, ಅದಕ್ಕೋಸ್ಕರ ಇವತ್ತೊಂದು ದಿನ ಏನಿರುತ್ತೆ ಅಂತ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ.
ಹೆಂಗ್ ಕಾಣ್ತಾ
ಹೆಂಗಣ್ಣ, ಸೂಪರ್ ಆಗಿ ಕಾಣಿಸ್ತಾ ಇದ್ರಿ ನೀವೇನಾ?
ಮನೆ ಹತ್ರ ಇಟ್ಕೊಂಡು ಇವಾಗ ಬರ್ತಾ ಇದ್ದೀರಾ?
ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ ಎಲ್ಲ.
ಸರಿ ಸರಿ. ಹಾ, ಬೀಗ್ರು ಎಷ್ಟೊತ್ತಿಗೆ ಬಂದ್ರು?
ಅವ್ರು ಬೆಳಗ್ಗೆನೆ ಬಂದ್ರು ಸರ್.
ಹೌದಾ?
ಹೌದಾ?
ನಮ್ಮನೆಗಳೆಲ್ಲ ಮೇಲಿಂದಾನೇ ನೀರು ಬರುತ್ತೆ ಮತ್ತೆ ಏನ್ ಮಾಡೋದು?
ನೋಡಿ. ಇನ್ನ ಸಹ ಸ್ಟಾರ್ಟ್ ಆಗಿಲ್ಲ.
ಆಯ್ತು ಆಯ್ತು, ಶಾಸ್ತ್ರ ಬೇಗನೆ ಬನ್ನಿ ಎಲ್ಲ ಸರ್.
ಹೌದಾ? ಅಲ್ಲಿ ಬರ್ತಾ ಇದ್ದಾರೆ, ಹಿಂದೆ ಹಿಂದೆ ಬರ್ತಾ ಇದ್ದಾರೆ. ಚೆನ್ನಾಗಿದ್ದೀರಾ? ಎಷ್ಟೊತ್ತಿಗೆ ಬಂದ್ರಿ? ಹಾಯ್, ಚೆನ್ನಾಗಿದ್ದೀರಾ? ಎಷ್ಟೊತ್ತಿಗೆ ಬಂದ್ರಿ?
ಚೆನ್ನಾಗಿದೆ, ಬನ್ನಿ ಬನ್ನಿ ಬನ್ನಿ, ಮಳೆ ಬೇರೆ
ಹಾ, ಎಲ್ಲ ನೀವ್ ಚೆನ್ನಾಗಿದ್ದೀರಾ?
ಅಲ್ಲಿಗೆ ಬರ್ಲಿಲ್ಲ, ಇಲ್ಲೇ ಡೈರೆಕ್ಟ್ ಬಂದ್ರಾ?
ಬಂದ್ಬಿಡ್ತಾ. ಅಯ್ಯೋ, ಬನ್ನಿ ಈ ಕಡೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಬನ್ನಿ
ಓ ಸರಿ.
ನಾವು ಬರ್ದೇ ಇರೋಕ್ಕಾಯ್ತದ?
ಬನ್ನಿ.
ಹಾ, ಇದು ಕುಡ್ದಿರೇನೆ?
ಓ, ತಟ್ಟೆಲೆ ತಗೊಂಡೋಗ್ಬಿಟ್ರಾ? ಅಯ್ಯಯ್ಯೋ, ಛೇ, ಹೌದಾ?
ನೆನೀತಿತ್ತೆಲ್ಲ.
ತಗೊಮ್ಮ, ನಿಂದು ತೆಗಿಮ್ಮ.
ಈಗ ತಕೋದ್ರು, ಈಗ ತಕೋದ್ರು.
ತೆಗಿಬೇಕಾ? ವಿಡಿಯೋ ಮಾಡ್ಬೇಕಾ?
ಏ ಧನ್ವಿ, ಬಾಯ್ಲಿ ಬಾ. ನಮ್ ಜೊತೆ ಬೇಡವಾ ಧನ್ವಿ? ನಮ್ಮ ಜೊತೆ ಬರಲ್ವಾ?
ಹತ್ರ ಇಲ್ಲಿ ಸ್ವಲ್ಪ ಹತ್ರ ಕ್ಲೋಸ್ ಆಗಿ ಸರ್ ಇಲ್ಲಿ ಕ್ಯಾಮ್ರಾ ನೋಡಿ.
ಹಾ, ಇರ್ಲಿ ಇರ್ಲಿ. ಹಾ,
ಓಕೆ, ರೆಡಿ, ಸ್ಮೈಲ್ ಮಾಡಿ. ಹಾಗೆ ಇರಿ, ಹಾಗೆ ಇರಿ, ಸ್ಮೈಲ್.
ಕೂತೀರಿ, ಒಂದ್ ನಿಮಿಷ ಬಂದೆ.
ಹ್ಮ್ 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 ಊಟ ಮಾಡ್ಬಿಟ್ಟು ಹೋಗಿ ಇನ್ನು. ಹ್ಮ್ ಹೇಳೋದು ಮಾತ್ರ ಫೈನಲ್ ಇಲ್ಲ ಅಂತ.
ಹ್ಮ್
ಇಳಿಬೇಕು ಕೆಳಗಡೆ.
ತಟ್ಟೆ ಎಲ್ಲ ತೆಗೆದ್ಬಿಟ್ಟವ್ರಂತ.
ಬರೋಣ ಬರೋಣ ಇದಲ್ಲ ನಾವು
ನಮಸ್ತೆ ಸುಬ್ಬಣ್ಣ ಅವ್ರಿಗೆ. ನಮಸ್ತೆ, ನಮಸ್ಕಾರ. ಹಾ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಸ್ಟೇಟಸ್ ಹಾಕ್ತೀಯ, ನಮ್ದು ಹಾಕ್ಬಿಡು ಆ ಕಡೆ.
ಕಳಿಸ್ತೀನಿ ಸುಮ್ಮನೆ, ಸರ ಹಾಕ್ತೀನಿ.
ಹಾ, ಕುತ್ಕೊಳ್ಳಿ ಕುತ್ಕೊಳ್ಳಿ.
ನೋಡಿಲ್ಲ ಅಂತಿದ್ದೆಲ್ಲ ನೋಡು.
ಹ್ಮ್.
ಹ್ಮ್ ಹೋಮ್ ಟೂರು ಶ್ರುತಿ
ಇಲ್ಲಿ
ಬಂದಿದ್ರು ಮನೆ ಮನೆ ಒಳಗಡೆ
ಶ್ರುತಿ ಮನೆ ಹೋಮ್ ಟೂರು. ಸರ್ ಸರಿಯಾಗಿ ನೋಡಿರ್ಲಿಲ್ಲ ಸರ್ ನಾನು.
ಅವ್ನು ನೋಡ
ಲೈಟ್ ಆನ್ ಮಾಡಿ.
ಇದೆ ಸ್ಟೋರ್ ರೂಮ್,
ನೆಲ ಗಿಲ ನೋಡ್ಕೊಂಡು ಲೈಟು ಲೈಟ್ ಎಲ್ಲ ಹಾಕೊಂಡು ನೋಡಿ.
ಯಾವುದು ಇದಾ ಸ್ಟೋರ್ ರೂಮು?
ಇದೇ ಸ್ಟೋರ್ ರೂಮು.
ಹೌದಾ?
ಹ್ಮ್
ಕೆಳಗಡೆ ನೆಲನೂ ನೋಡಿ, ಹಂಗೆ ಸುಮ್ಮನೆ ಮೇಲ್ಗಡೆ ನೋಡ್ಬೇಡಿ.
ಇಲ್ಲ ಏನಿಲ್ಲ. ಪಾಪ.
ಓ ಇಲ್ಲ ಐತೆ ತಟ್ಟೆ ಸಾಮಾನೆಲ್ಲ ಎಲ್ಲ ತೆಗೆದು ಬಿಟ್ಟವ್ರೆ ಬರೋ ತನಕ. ಚೆನ್ನಾಗಿ ಮಾಡೋರೆ. ಇದೆಲ್ಲ ರೆಡಿಮೇಡ್ ತಂದಿದ್ದ?
ತೆಗಿ ಕೊಬ್ಬರಿ ಅಲ್ಲಿ ಸೀರೆ.
ಏ ದಡಪ್ಪ ಅದಿಂದ ಬಿಡ್ರಪ್ಪ ಭಯ ಹಾಕಿರೋದಲ್ಲಿ.
ಐತೆ ಅದೇ ಇಪ್ಪತ್ತೈದು ಲಕ್ಷ ಆಗುತ್ತಲ್ಲ.
ತಗ ಬಂದ್ ಇಲ್ಲಿ
ಎಲ್ರಮ್ಮ ಬಂದೆ.
ಬಾ ಇಲ್ಲಿ ತೆಗಿ.
ಎಲ್ಲ ಕೆಲಸ ಮಾಡೋದು.
ಆಂಟಿ ಪಕ್ಕ ಹಾಕ್ತಾರೆ.
ಇದು ಅಡುಗೆ ಮನೆ. ಹಾ ಅಡುಗೆ ಮನೆ ಚೆನ್ನಾಗೈತೆ ಕಣಿದ್ದ ದಾನು. ಅಡುಗೆ ಮನೆ
ಮತ್ತೆ ಪ್ಲಾನಿಂಗ್ ಪಪ್ಪಂದು.
ಜೊತೆಗೆ ಹ್ಞೂ ನಮ್ಮ ದಾನುನೇ ರಿವ್ಯೂ ಕೊಡ್ತಾಳೆ ಕಣ. ಹಾ ಕೊಡು ದಾನು. ಕರೆಂಟೇ ಹೊರ್ಟೋಯ್ತು.
ಕರೆಂಟೇ ಹೊಂಟೋಯ್ತು. ತೆಗಿ.
ಹ್ಞೂ ಚೆನ್ನಾಗೈತೆ.
ಸೀರೆನೂ ಚೆನ್ನಾಗದೆ ಕಣ.
ಹ್ಞೂ ಸ್ಯಾರಿನೂ ಚೆನ್ನಾಗೈತೆ.
ಕಲರು.
ಅಜ್ಜಿ ತೆಗ್ದಿದ್ದು.
ನೀನೇ ತಿನ್ಕೋತಾ ಇದ್ದಿ, ನೀನೇ ತಿನ್ಕೋತಾ ಇದ್ದಿ.
ದಾನು ಒಂಚೂರು ಈ ಕಡಿಕೆ ಬ ಅದಿದು ಇದು. ಹ್ಞೂ ಛೇ
ಎತ್ಕೊಳ್ಳಿ.
ನಿನ್ ತಮ್ಮನ್ಗೊಂಚೂರು ಮಾಡಿದ್ಯಾ?
ಅವನ್ಗೆ.
ಓ
ಕತ್ಲೆ.
ಕತ್ಲೆ ಕತ್ಲೆ. ಇದೊಂದು ರೂಮು, ಮತ್ತು ಇದೊಂದು ರೂಮ್ ಅನ್ಸುತ್ತೆ. ಕರೆಂಟ್ ಇಲ್ಲ. ನೋಡಿದ್ರಲ್ಲ ಏನು ಫಂಕ್ಷನಿಗೆ ಬಂದಿದ್ದು ಅಂತ. ಸೀಮಂತ ಹೇಳು ಅಂತ ಹೇಳ್ಬೋದು, ಇಲ್ಲ ಬೇಬಿ ಶವರ್ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ ಶ್ರುತಿದು ಎರಡನೇ ಪಾಪುದು ಬೇಬಿ ಶವರ್ ಅಂತ ಬಂದಿದ್ದು. ತುಂಬಾ ಚೆನ್ನಾಗಾಗಿತ್ತು. ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದರು ಅದನ್ನು ಫಂಕ್ಷನ್ನ. ಹಾಗೆ ಮನೆ ಒಳಗಡೆ ನಾನು ಸರೀಗೆ ನೋಡಿರಲಿಲ್ಲ, ಮರ್ತೋಗಿತ್ತು. ಹಾಗಾಗಿ ಇನ್ನೊಂದು ಸರಿ ನೋಡೋಣ ಅಂತ ಬಂದ್ನಲ್ಲ, ಹಾಗೆ ಅವ್ರದ್ದು ಮನೆದು ಹೋಮ್ ಟೂರು ಕೂಡ ಮಾಡಿದೆ. ತುಂಬಾ ಚೆನ್ನಾಗಿದೆ, ಮನೇನ ಚೆನ್ನಾಗಿ ಕಟ್ಸಿದ್ದಾರೆ ಮಾತ್ರ. ನೋಡ್ತಾ ಇರ್ಬೋದು.
ಸರಿ ನೋಡ ಅಜ್ಜಿನ, ಅಜ್ಜಿ ನೋಡ ಅಜ್ಜಿನ
ಎಷ್ಟು ಚೆನ್ನಾಗಿ ರೆಡಿ ಆಗವ್ರು ನೋಡಿ ನಮ್ಮ ಮೇಡಮ್ ಅವರು. ಹಾಂ
ನೀವೇ ರೆಡಿ ಮಾಡ್ಕೊಂಡ್ರ ಮೇಡಮ್?
ಚೆನ್ನಾಗಿ ತೆಗ್ದವ್ರೆ ಮೇಡಮ್, ಹಾಕವ್ರೆ ಮೇಡಮ್.
ತಾತ ಕರೀತಾ
ಇಲ್ಲಿ ಬಂದು ಆಟ ಆಡ್ತಾರಲ್ಲ.
ಅಲ್ಲಿ ಎಷ್ಟು ಗಂಟೆ
ಅಲ್ಲ ನೀನೇ ಲೇಟಾಗಿ ಬಂದಿದ್ಯಲ್ಲ, ಸರಿನಾ?
ಸರಿ, ಅಲ್ಲಿ ಲ್ಯಾಬಲ್ಲಿ ಕೆಲಸ ಮಾಡ್ಕೊ ಬರ್ಬೇಕಲ್ಲ.
ಆ
ಎಷ್ಟು ಗಂಟೆವರೆಗೆ ಓಪನ್ ಮಾಡಿದ್ದೆ ಲ್ಯಾಬು?
ಹತ್ತು ಹತ್ತು ಗಂಟೆ ಮಾಡಿದೆ, ಹನ್ನೊಂದು ಗಂಟೆ ಆಗೋಯ್ತು.
ಹತ್ತು ಗಂಟೆವರೆಗೂ. ಮಂಡ್ಯ ಬೀಗ್ರು ಊಟ ಮಾಡ್ತಾವ್ರೆ. ಅವ್ರು ಊಟ ಮಾಡಿದ್ರೆ ನೀವು ಬೀಗ್ರು ಇಬ್ರು ಕುತ್ಕೋಬೋದು ಬೇಕಾದ್ರೆ.
ಈಗ ಎಲ್ಲ ಊಟಕ್ಕೆ ಬಂದ್ವಿ. ಒಂದು ಪಂಕ್ತಿ ಆಗಿತ್ತು. ಹಾಗಾಗಿ ಊಟ ಅಂತಂದರೆ ಹೊರಗಡೆಯಿಂದನೇ ಕ್ಯಾ ಇದಕ್ಕೆ ಹೋಟ್ಲಿಗೆ ಆರ್ಡ್ರ್ ಮಾಡಿಬಿಟ್ಟಿದ್ರು. ತುಂಬಾ ಚೆನ್ನಾಗಿ ಮಾಡಿದರು ಊಟ ಮಾತ್ರ. ಐಟಮ್ಸು ತುಂಬಾ ಚೆನ್ನಾಗಿ ಮಾಡಿದರು. ಎಲ್ಲ ಥರನೂ ಇತ್ತು, ಏನಿಲ್ಲ ಅಂತ ಏನಿಲ್ಲ, ತುಂಬಾ ಚೆನ್ನಾಗಿತ್ತು ಊಟ. ಹೇಳೋಕ್ಕೆ ಟೇಸ್ಟಾಗಿರ್ಬೋದು, ಪ್ರತಿಯೊಂದೂ ಚೆನ್ನಾಗಿತ್ತು ಐಟಮ್ಸ್ ಎಲ್ಲ. ಒಬ್ಬಿಟ್ಟು ಊಟ, ಬೇಳೆ ಒಬ್ಬಟ್ಟು ಊಟ, ತುಪ್ಪ ಎಲ್ಲ, ಬಜ್ಜಿ ಇರ್ಬೋದು, ಪಲ್ಯ ಮತ್ತು ಸಲಾಡ್ಡು ಪ್ರತಿಯೊಂದು ಚೆನ್ನಾಗಿ ಮಾಡಿದರು ಮಾತ್ರ. ಹೋಟ್ಲಿಂದ ಅಂದರೆ ಅಕ್ಕಿ ರೊಟ್ಟಿ, ಅಂದರೆ ತಾಲಿಪಟ್ಟು ಅನ್ಬೋದು, ಅಕ್ಕಿ ರೊಟ್ಟಿ ಅನ್ಬೋದು, ಎಲ್ಲ ಪ್ರತಿಯೊಂದು ನೀಟಾಗಿ ಚೆನ್ನಾಗಿ ಬಡಿಸಿದ್ರು ಅವರು ಭಾಳ.
ಖರ್ಚು ಮಾಡಿ ಇದುರುವೆ ಈ ಎಲೆ ಎತ್ತಿದ್ರೆ ಮೋಕ್ಷ.
ಹಾಂ ಹಾಂ ಹ್ಞೂ ಅಣ್ಣ, ನಿಜ ಕರೆಕ್ಟ್ ಅಣ್ಣ, ಕರೆಕ್ಟ್ ಕರೆಕ್ಟ್ ಅಣ್ಣ.
ಹಾ, ಮತ್ತೆ ಹಾ ಹಾ.
ಒಂದ್ ಎಲೆ ತೆಗೆಯೋದು ಎಷ್ಟು ಪುಣ್ಯದ ಕೆಲಸ ಅಂದ್ರೆ ತುಂಬಾ ಪುಣ್ಯದ ಕೆಲಸ ಅಂತೆ ಮಾತ್ರ. ಇಲ್ಲಿ ನಾವು ಊಟ ಮಾಡ್ತಾ ಇದ್ದಾಗಲೇ ಮಳೆ ಬಂದ್ಬಿಡ್ತು ಜೋರಾಗಿ. ಸ್ವಲ್ಪ ಸೋನೆ ಇತ್ತು, ಊಟ ಮಾಡ್ತಾ ಇದ್ದಾಗಲೇ ಜ್ವರ ಬಂದ್ಬಿಡ್ತು ಮಳೆ. ಹೇಳಿ ಯಾರ್ಯಾರು? ಹಾಂ ಹಾಂ
ಸಂಜೆ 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 ಫೈವ್ ಸ್ಟಾರ್ ಅಂತ
ಇವ್ರ ಇವರು ಹಾಂ
ಇಲ್ಲಿ ಎದುರು ನಮ್ಮ.
ಹೌದಾ? ಈಗ ಬಂದವ ಶ್ರುತಿ?
ಸೈಡ್ ತಿರುಗು, ಹೆಂಗ್ ಬಿಗಿ ಬಟ್ಟೆ ಬೇಡ.
ಇವಾಗ ಬಂದರು ತಾಯಿ ಮನೆಗೆ ಶ್ರುತಿ.
ಹಾಂ
ಅದು ಆರತಿ ಮಾಡೋದು ನನಗೆ ತೆಗಿಯೋಕ್ಕಾಗಲಿಲ್ಲ, ಅಷ್ಟರಲ್ಲಿ ತೆಗೆದ್ಬಿಟ್ಟಿದ್ರು, ಆರತಿ ಮಾಡಿಬಿಟ್ಟಿದ್ರು.
ಹ್ಞೂ, ಬರಂಗಿಲ್ಲ. ಹ್ಞೂ.
ಅದಕ್ಕೋಸ್ಕರ ಆಮೇಲೆ ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಬಂದಿದ್ದು ಮನೆಗೆ, ಮತ್ತು ಮೆಹಂದಿ ಹಾಕಿದ್ದು ಎಲ್ಲ ತಗೊಂಡೆ ಒಂದು ಕ್ಲಿಪ್ಪಿಂಗು. ಮತ್ತು ನಮ್ಮ ಹುಡುಗಿಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ, ಚೆನ್ನಾಗಿ ತಾಯಿ ಮಗು ಆರೋಗ್ಯವಾಗಿರಲಿ ಅಂತ ನಿಮ್ಮೆಲ್ಲರೂ ಆಶೀರ್ವಾದ, ನಮ್ಮ ಸಬ್ಸ್ಕ್ರೈಬರ್ ಆಶೀರ್ವಾದ ಎಲ್ಲ ನಮ್ಮ ಹುಡುಗಿಗೆ ಇರಲಿ ಅಂತ ಕೇಳ್ಕೊತ, ಹಾಗೆ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.